ಪತ್ರಲೋಚನಮಾಬ್ಧಿಜ ರಮಣಂ ವಿಭುಂ ನಾರಸಿಂಹತನುಂ ಹರಿಂ ಪ್ರಣಮಾಮಿ ದಾಶರಥಿಂ ಸದಾ. ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ. ರಾಮಗೀತೆ ದಾಶರಥಿ ಅಷ್ಟಕದ ಪದ್ಯವನ್ನು ನಾವು ನೋಡ್ತಾ ಇದ್ವಿ. ಮುಂದಿನದ್ದು ಕಂಸ ಮುಷ್ಟಿಕ ದುಷ್ಟ ಧೇನುಕ ಪೂತನಾದಿ ವಿನಾಶನಂ ಹಂಸಕೇಶಿನಿ ಸೂದನಂ ದಮಘೋಷಸೂನು ವಿದಾರಣಂ ಹಂಸಮಧ್ಯಲಸನ್ಮಹಾಮಣಿ ಕೌಸ್ತುಭಾದಿ ವಿರಾಜಿತಂ ಹಿಂಸಕಾಸುರಭೇದಕಂ ಪ್ರಣಮಾಮಿ ದಾಶರಥಿಂ ಸದಾ. ಇದು ರಾಮನನ್ನ ಸ್ತುತಿ ಮಾಡ್ತಾ ಮಾಡ್ತಾ ಪೂರ್ತಿ ಪದ್ಯದಲ್ಲಿ ಕೃಷ್ಣನ ವರ್ಣನೆ ಇದೆ. ಕಂಸ ಮುಷ್ಟಿಕ ದುಷ್ಟ ಧೇನುಕ ಪೂತನಾದಿ ವಿನಾಶನಂ. ನಮ್ಗೆ ಈ ಕಥೆ ಗೊತ್ತಿದೆ. ಕಂಸನನ್ನ ಕೊಂದ. ಅವನು ವಿಪರೀತವಾದ ಟ್ಯಾಕ್ಸ್ಗಳನ್ನ ಹಾಕಿ ಗೋಕುಲದ ನಂದಗೋಪನಿಗೆ, ಅವನಿಗೆ ಒಬ್ಬನಿಗೆ ಅಂತಲ್ಲ, ಅವನ ವಿಚಿತ್ರವಾದ ಅವನ ವರ್ತನೆ ಇತ್ತು. ಜೊತೆಗೆ ತನ್ನ ಸಾವಿಗೆ ಕಾರಣನಾದ ವ್ಯಕ್ತಿಯನ್ನು ಕೊಲ್ಲಬೇಕು ಅನ್ನುವ ಪ್ರಯತ್ನದಲ್ಲಿ ಆರಂಭದಲ್ಲಿ ಯಾರು ಅಂತ ಗೊತ್ತಿಲ್ಲದೆ ಹೋದಾಗ ಸಾವಿರಾರು ಹತ್ತಾರು ಸಾವಿರ ಹಸುಳೆಗಳನ್ನ, ಅಂದ್ರೆ ಈ ಒಂದು ತಿಂಗಳಲ್ಲಿ ಯಾವುದೆಲ್ಲ ಮಕ್ಕಳು ಹುಟ್ಟಿದೆಯೋ ಎಲ್ಲ ಕೊಂದು ಬನ್ನಿ ಅಂತ ಅಂದುಬಿಟ್ಟ. ತನ್ನ ಸಾವನ್ನ ಗೆಲ್ತೇನೆ ಅಂತ ಅನ್ನುವ ಹುಚ್ಚು ಆಲೋಚನೆಗೆ ಹತ್ತಾರು ಸಾವಿರ ಮಕ್ಕಳು ಬಲಿಯಾದರು. ಈ ರೀತಿಯಾದ ದುಷ್ಟತನದಿಂದ ಕೂಡಿದ ಕಂಸ ಮತ್ತು ಅವನಿಗೆ ಸಹಾಯಕನಾಗಿದ್ದ ಮುಷ್ಟಿಕ. ಮುಷ್ಟಿಕ ಅವನ ಹೆಸರು ಹೇಳುವಂತೆ ಮುಷ್ಟಿಯಿಂದಲೇನೆ ಎದುರಾಳಿಯನ್ನ ಬೇಸ್ತು ಬೀಳಿಸುವ ಅಥವಾ ಅವರ ಜೀವ ತೆಗೆಯುವ ಒಂದು ವಿಚಿತ್ರವಾದ ಮಲ್ಲ ಯುದ್ಧದ ಪಟ್ಟನ್ನ ಬಲ್ಲವ. ಮಲ್ಲ ಯುದ್ಧದ ಪಟ್ಟು ಅಂದ್ರೆ ಕೆಲವು ಟೆಕ್ನಿಕ್ಗಳಿರ್ತವೆ. ಅವನು ಇನ್ನೊಬ್ಬ ಇದ್ದಲ್ಲ ಚಾಣೂರ ಅಂತ, ಅವನು ಹಾಗೇನೆ. ಅವನು ಎದೆ ಹಿಡ್ಕೊಂಡ್ಬಿಡ್ತಿದ್ದ, ಹಿಂದಿನಿಂದ ಬಂದು ಕೈಯನ್ನ ಎದೆಗೆ ಒತ್ತಿ ಹಿಡ್ದ ಅಂದ್ರೆ ಉಸಿರೇ ಆಡ್ಲಿಕ್ಕಾಗಲ್ಲ, ಮೇಲೆ ಕೆಳಗೆ ಗಾಳಿನೇ ಹೋಗ್ಬಾರ್ದು. ಹಾಗೆ ಅವನ ಕೈಲಾದ ಹಾಗೆ ಸಿಕ್ಕಿಬಿದ್ರೆ ಅವನು ಸತ್ತ ಅಂತ ಅರ್ಥ. ಆದ್ರಿಂದ ಅವನಿಗೆ ಹೆಸರೇ ಚಾಣೂರ ಅಂತ. ಚಾಣ ಅಂದ್ರೆ ಜಾಣ, ಉರ ಉರ ಅಂದ್ರೆ ಎದೆಯನ್ನ ಹಿಡಿದು ಉಸಿರು ಕಟ್ಟಿಸುವುದ್ರಲ್ಲಿ ಜಾಣ. ಮುಷ್ಟಿಕ ಅಂದ್ರೆ ಎದೆಗೆ ಹೊಡಿತಿದ್ದ, ಗುದ್ದಿದ ಅಂದ್ರೆ ಎದೆಯಲ್ಲಿ ಆಮೇಲೆ ಉಸಿರು ಹತ್ತ ಮೇಲೆ ಏರ್ಲಿಕ್ಕೆ ಕೆಳಗೆ ಇಳಿಲಿಕ್ಕೆ ಅವಕಾಶವೇ ಸಿಗಬಾರದು, ಹಾಗೆ ಹೊಡಿತಾ ಇದ್ದ. ಇದು ಅವನ ತಾಕತ್ತಾದ್ರಿಂದಾಗಿ ಅವನನ್ನ ಕೃಷ್ಣ ಮುಷ್ಟಿಕನನ್ನ ಕೊಂದ, ಚಾಣೂರನನ್ನ ಬಲರಾಮ ಕೊಂದ. ಮುಷ್ಟಿಕಾಸುರ ಚಾಣೂರ ಮಲ್ಲ ಯುದ್ಧ ವಿಶಾರದ ಅಂತ ಕೃಷ್ಣ ಅಷ್ಟೋತ್ತರ ಶತನಾಮದಲ್ಲೂ ಈ ನಾಮವನ್ನ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ದುಷ್ಟ ಧೇನುಕ ಇನ್ನೊಬ್ಬ ಇದ್ದಾನೆ, ಕಂಸನನ್ನ ಕೊಂದ. ಇದು ಆರ್ಡರ್ ಅಲ್ಲಿ ಇಲ್ಲ, ಎಲ್ಲ ದುಷ್ಟರನ್ನ ಸಂಹಾರ ಮಾಡಿದ್ದು. ಮತ್ತೆ ಅದು ಒಂದೊಂದು ರೀತಿಯ ಪ್ರತೀಕವಾಗಿ ಅವರನ್ನ ತಗೊಂಡಿದ್ದಾನೆ. ಅಂದ್ರೆ ಕೃಷ್ಣ ಕೊಲ್ಲುವಾಗ ರಾಕ್ಷಸರನ್ನ ಕೊಂದ ಅನ್ನೋದು ಒಂದು ಅಭಿಪ್ರಾಯ ಆದ್ರೆ, ಕೃಷ್ಣನ ವೀಕ್ನೆಸ್ ಅನ್ನ ಹಿಡ್ಕೊಂಡು ಕೊಲ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದದ್ದು ಎಲ್ರು ಕೂಡ. ಈ ಕಂಸ ಕೃಷ್ಣನಿಗೆ ಹಬ್ಬ ಅಥವಾ ಈ ಜಾತ್ರೆ ಅಂದ್ರೆ ಬಹಳ ಇಷ್ಟ. ಅವನು ಎಲ್ಲ ಹುಡುಗರ ಜೊತೆಗೆ ಅವನು ಸೇರದ ಅಂದ್ರೇನೆ ಜಾತ್ರೆ ಆಗ್ತಾ ಇತ್ತು. ಭುವನೋತ್ಸವ ಭೂತ್ ಅಂತ ಅವನ ಪರಿಚಯವನ್ನು ಮಾಡಿಕೊಡುವಾಗ ಹಾಗೆ ಹೇಳ್ತಾರೆ, ಅವನು ಹೋದಲ್ಲಿ ಉತ್ಸವ ಆಗ್ತಿತ್ತು ಅಂತ. ಮತ್ತೆ ಅವನು ಉತ್ಸವವನ್ನು ಬಯಸ್ತಿದ್ದ. ಅದು ಗೋವರ್ಧನ ಪೂಜೆ, ಇಂದ್ರನ ಯಾಗಕ್ಕಿಂತ ಗೋವರ್ಧನ ಪೂಜೆ ಆದ್ರೆ ಇಡೀ ಊರ್ನವರು ಸೇರ್ತಾರೆ. ಇಂದ್ರ ಯಾಗ ಅಂದ್ರೆ ಯಾರೋ ಇಂದ್ರನಿ ಮಳೆ ಕೊಡುವ ದೇವರು ಅಂತ ಯಾರೋ ಕೃಷಿಕರು ಅಥವಾ ಯಾರೋ 4 ಜನ ಸೇರ್ತಾರೆ. ಗೋವರ್ಧನ ಅಂತ ಅನ್ನೋದು ಬೆಟ್ಟ, ಪ್ರಕೃತಿ, ಆ ಮರ, ಗಿಡ, ಬಳ್ಳಿಗಳು, ನದಿ, ಬೆಳೆ, ಹಸು, ಕರು ಅಂತ ಎಲ್ಲವನ್ನು ಸೇರಿ ಪೂಜಿಸಿದಾಗ ಇಡೀ ಊರು ಬೆರೆಯತ್ತೆ ಅಂತ ಯೋಚನೆ ಮಾಡಿ ಹಾಗೆ ಸಂಭ್ರಮವನ್ನ ದೊಡ್ಡದು ಮಾಡಿದ. ಹೇಗೆ ವಾದಿರಾಜರು ಆ ಕೃಷ್ಣನ ಹುಟ್ಟಿನ ಹಬ್ಬವನ್ನ ಒಂದು ದೊಡ್ಡ ಪ್ರಮಾಣದ ಉತ್ಸವವನ್ನಾಗಿ ಅದನ್ನ ಬದಲಾಯಿಸಿದ್ರು. ಅಂದ್ರೆ ಅದು ಎಲ್ಲವೂ ಶಾಸ್ತ್ರೀಯವೇ, ಯಾವುದು ಅಲ್ಲಿ ಏನು ಹೇಳದೆ ಸುಮ್ನೆ ಅವ್ರವ್ರಿಗೆ ಇಷ್ಟ ಬಂದ ಹಾಗೆ ಮಾಡಿದ್ದಲ್ಲ. ಆ ಮೊಸರು ಕುಡಿಕೆ ಇರ್ಬೋದು, ಹುಲಿವೇಷ ಇರ್ಬೋದು, ಅಲ್ಲಿ ಅನೇಕ ತರದ ಏನಂತಾರೆ ಕದೋಣಿ ಅಂತ ಅಂತಾರೆ ಆ ಕಡೆ, ಸಿಡಿಗುಂಡುಗಳನ್ನ ಬಿಡುವಂಥದ್ದು, ಇದೆಲ್ಲವೂ ಕೂಡ ಒಂದು ಉತ್ಸವದ ಸ್ವರೂಪದಲ್ಲಿ ಇರುವುದನ್ನೇ ಮಾಡಿದ್ದು. ಹಾಗೆ ಕಂಸ ಈ ಹುಡುಗನ ಉತ್ಸವದ ಭರಾಟೆಯನ್ನ ಗಮನಿಸಿ ತನ್ನ ನೆಲದಲ್ಲಿ ಕರೆಸಿ ಕೊಲ್ಲಬೇಕು ಅಂತ ಪ್ರಯತ್ನಿಸಿದ. ಹಾಗೆ ಅದಕ್ಕೆ ಅವನ ಇನ್ನೊಂದು ವೀಕ್ನೆಸ್ ಇತ್ತು. ವೀಕ್ನೆಸ್ ಅಂತ ನಾನ್ ಕರಿತಾ ಇರೋದು ಯಾಕೆ ಅಂದ್ರೆ ಕೃಷ್ಣ ಅದನ್ನು ಇಷ್ಟಪಡ್ತಿದ್ದ ಅಂತ. ವೀಕ್ನೆಸ್ ಅಂತಂದ್ರೆ ಕೃಷ್ಣನಿಗೆ ಅದು ಕೃಷ್ಣ ಅಲ್ಲಿ ಎಲ್ಲೂ ವೀಕ್ ಆಗ್ಲಿಲ್ಲ. ಆದ್ರೆ ಕೃಷ್ಣನಿಗೆ ಯಾವ್ದು ಇಷ್ಟವೋ ಆ ಮೂಲಕವೇ ಅವನನ್ನು ಸೆಳೀಬೇಕು ಅನ್ನೋದಕ್ಕೋಸ್ಕರ ಕೃಷ್ಣನಿಗೆ ಮಲ್ಲ ಯುದ್ಧ ಬಹಳ ಇಷ್ಟ. ನೀವು ಭಾಗವತ ಓದಿದ್ರೆ ಭಾಗವತದ ಹತ್ತಾರು ಅವನ ಲೀಲೆಯ ಪ್ರಸಂಗಗಳ ಮಧ್ಯ ಮಧ್ಯದಲ್ಲಿ ಅವನು ಹಸುಕರುಗಳ ಜೊತೆಗೆ ಓಡಾಡುವಾಗ ಚಿಕ್ಕ ಗಂಡು ಕರುಗಳನ್ನ ಎತ್ತಿ ದಿನಾ ಅಭ್ಯಾಸ ಮಾಡ್ತಿದ್ದ. ಎತ್ತುವುದು ಯಾಕೆ ಅಂತಂದ್ರೆ ಭಾರವನ್ನು ಎತ್ತುವ ಅಭ್ಯಾಸ. ಪ್ರತಿನಿತ್ಯ ಬಿಡದೆ ಹುಟ್ಟಿದಾಗಿನಿಂದ ಒಂದು ಕರುವನ್ನ ಎತ್ತುವ ಅಭ್ಯಾಸವನ್ನು ಅವನು 2 ವರ್ಷ 3 ವರ್ಷ ಬಿಡದೆ ಮಾಡ್ತಾನೆ ಅಂತಂದ್ರೆ ಅದು ಒಂದು 150 ಕೆಜಿ ಆಗುವಾಗ್ಲೂ ಅವನಿಗೆ ಎತ್ತುವ ಸಾಮರ್ಥ್ಯ ಅನ್ನೋದು ಹಾಗೇ ಇರುತ್ತೆ ಅವನಿಗೆ. ಅದು ಯಾಕೆಂದ್ರೆ ಕ್ರಮವಾಗಿ ಅವನ ದೇಹದಲ್ಲಿ ಆ ಕರುವಿನ ದೇಹದ ಬೆಳವಣಿಗೆಯ ಜೊತೆಗೆ ಭಾರವನ್ನು ಎತ್ತುವ ಸಾಮರ್ಥ್ಯವು ಕೂಡ ಬೆಳೀತಾ ಹೋಗುತ್ತೆ. ಇದು ಅವರು ಕಲಿತಾ ಇದ್ದ ರೀತಿ. ಮತ್ತೆ ಹುಡುಗರು ಜೊತೆ ಜೊತೆಗೆ ತಾವೇ ಮಲ್ಲ ಯುದ್ಧವನ್ನ ಮಾಡ್ತಿದ್ರು, ಕೃಷ್ಣ ಕಲಿಸ್ತಾ ಇದ್ದ, ಜೊತೆಗೆ ಗೂಳಿಗಳ ಜೊತೆಗೆ ಕಾಳಗ. ಹಾಗಾಗಿ ಮುಷ್ಟಿಕ ಈ ಮಲ್ಲ ಯುದ್ಧ ಕಾಳಗದಲ್ಲಿ ಅತ್ಯಂತ ಪ್ರಸಿದ್ಧ. ಇಬ್ರೂ ಕೂಡ ಆಂಧ್ರದವರೇ. ಆಗ ಚಾಣೂರಾಂಧ್ರ ನಿಸೂದನ, ಸಿಕ್ಕಾಪಟ್ಟೆ ಸಿಟ್ಟು ಖಾರದ ಮಂದಿ ಈ ಮಲ್ಲ ಯುದ್ಧಕ್ಕೆ ಹೇಳಿ ಮಾಡಿಸಿದವರು ಅಂತ ಕಂಸ ಅಲ್ಲಿಂದ ಕರೆಸಿದ್ದ. ಮುಷ್ಟಿಕಾಸುರ ಚಾಣೂರ ಮಲ್ಲಯುದ್ಧ ವಿಶಾರದ ಅನ್ನುವುದು ಕೂಡ ಅವನ ಆ ಮಲ್ಲಯುದ್ಧದ ವೈಶಾರದ್ಯವನ್ನ, ಅಂದ್ರೆ ನಾವು ಸಾಮಾನ್ಯ ಈ ಕಥೆಗಳನ್ನು ಹೇಳುವಾಗ ದೇವರು ಅವನು 2 ಬಾರಿಸಿದ ಅಂದ್ರೆ ಮುಗಿದು ಹೋಗುತ್ತೆ, ಅವನು ಬಾರಿಸ್ಲೇಬೇಕಾಗಿಲ್ಲ. ದೇವರು ಅಂತಾದ್ರೆ ಅವನು ಅಲ್ಲೇ ಕೂತ್ಕೊಂಡು ಒಂದು ಸಂಕಲ್ಪ ಮಾಡಿದ್ರೆ ಇವನು ಇಲ್ಲಿ ಎದೆ ಹೊಡ್ಕೊಂಡು ಸಾಯ್ತಾನೆ. ಕೃಷ್ಣ ಕೇವಲ ತಾನು ದೇವರು ಅಂತ ಅನ್ನೋ ಕಾರಣಕ್ಕೆ ತನ್ನ ಸೂಪರ್ ಪವರ್ ಅನ್ನ ಬಳಸಿ ಅಲ್ಲಿ ಶತ್ರುಗಳನ್ನು ಸಂಹರಿಸಿದ್ದು ಅಂತ ಅರ್ಥ ಇಲ್ಲ. ಭಾಗವತವನ್ನು ಓದಿದ್ರೆ, ಭಾರತವನ್ನು ನೀವು ಗಮನಿಸಿದ್ರೆ, ಮನುಷ್ಯನಾಗಿ ಮಾಡಬೇಕಾದ ಪ್ರಯತ್ನವನ್ನ ತೋರಿಯೇ ಕೃಷ್ಣನು ಕೂಡ ಮರ್ತ್ಯಾವತಾರಸ್ತು ಇಹ ಮರ್ತ್ಯ ಶಿಕ್ಷಣಂ ಅಂತ ತೋರಿದ ಸ್ವರೂಪದಲ್ಲಿ ತನ್ನ ತೋಳಿನ ಬಲವನ್ನೇ ಉಪಯೋಗಿಸಿ ಅವನ ತೋಳಿನ ಬಲಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟು, ಆದ್ರೆ ಅಲ್ಲಿ ಒಂದು ಸ್ವಲ್ಪ ಅವರನ್ನು ಆಟ ಆಡಿಸಿದ. ನೋಡ್ಲಿಕ್ಕೆ ಇಷ್ಟು ಚಿಕ್ಕವನಾಗಿ ಕಾಣುವವ ಅಷ್ಟು ಎತ್ತರದ ವ್ಯಕ್ತಿಗಳನ್ನ ಹೇಗೆ ಸೋಲಿಸಿದ ಅನ್ನೋದು ಜನರಿಗೆ ಅರ್ಥ ಆಗ್ಬೇಕು. ಯಾಕೆಂದ್ರೆ ಒಂದು ದೊಡ್ಡ ಪೆವಿಲಿಯನ್ ಮಾಡಿಸಿದ್ದ ಕಂಸ, ಇಡೀ ಊರವರನ್ನ ಕರೆದು ಅದರ ವರ್ಣನೆ ಇದೆ ಭಾಗವತದಲ್ಲಿ. ಸ್ಟೆಪ್ ಬೈ ಸ್ಟೆಪ್ ಇಡೀ ತನ್ನ ಮಥುರೆಯ ಮಂದಿಯನ್ನ ಕರೆದು ಕೂಡಿಸಿದ್ದ. ಅವನಿಗೇನಾಗಿದೆ ಅಂದ್ರೆ ಈಗ ಕ್ರಮವಾಗಿ ತಾನು ಕಳುಹಿಸಿದ ಪ್ರತಿಯೊಬ್ಬ ರಕ್ಕಸರ ಸುದ್ದಿಯೂ ಕೂಡ ಸಾವಿನಲ್ಲಿಯೇ ಕೊನೆಯಾದದ್ರಿಂದ ಜನರಿಗೇನೋ ಒಂದು ಒಳಗಿನಿಂದ ಆತ್ಮವಿಶ್ವಾಸ ಹೆಚ್ಚುತ್ತಾ ಇತ್ತು, ಇನ್ನು ಹೆಚ್ಚು ದಿವಸ ಈ ಕಂಸನ ಉಳಿವು ಇಲ್ಲ ಅಂತ. ಆ ಆತ್ಮವಿಶ್ವಾಸ ಹೆಚ್ಚಿದ್ರಿಂದ ಏನಾಯ್ತು ಅಂದ್ರೆ ಅವನಿಗೆ ಬರುವ ಟ್ಯಾಕ್ಸ್ ಕಮ್ಮಿ ಆಯ್ತು, ಅವನ ಅನ್ಯಾಯಗಳನ್ನ ವಿರೋಧಿಸುವ ಧ್ವನಿಗಳು ಜಾಸ್ತಿ ಆಯ್ತು, ಗಟ್ಟಿ ಆಯ್ತು. ಅದಕ್ಕಾಗಿ ಏನ್ ಮಾಡಿದ ಅಂದ್ರೆ ಇದ್ರ ಎರಡು ಕೆಲಸ ಆಗ್ಬೇಕು. ಒಂದು, ಅವನ ಸಂಹಾರ ಆಗ್ಬೇಕು. ಎರಡನೇದು, ಅವರ ಶಕ್ತಿಯನ್ನ ಹುಡುಗಿಸಿ ನಾನು ಇನ್ನೂ ಪವರ್ಫುಲ್ ಅನ್ನೋದನ್ನು ತೋರಿಸ್ಬೇಕಿತ್ತು. ಇವತ್ತಿಗೂ ಕೂಡ ಎಷ್ಟೋ ಸರ್ತಿ ಯಾರೋ ಸಾರ್ವಜನಿಕರ ಮೇಲೆ ಅಥವಾ ಪ್ರಾಣಿಗಳ ಮೇಲೆ ಹಲ್ಲೆ ಮಾಡಿ ಸಮಾಜದಲ್ಲಿ ಒಂದು ಭಯ ಹುಟ್ಟಿಸುವ ವಾತಾವರಣವನ್ನ ನಿರ್ಮಾಣ ಮಾಡುವ ಟೆಕ್ನಿಕ್ ಅನ್ನು ಇವತ್ತು ಬಳಸ್ತಾರಲ್ವಾ, ಅದು ಏನು ಹೊಸ್ತಲ್ಲ, ಹಳೇದೆ. ಕಂಸ ಬೇಕು ಅಂತ ಬರ್ಬರವಾಗಿ ಸಾಮೂಹಿಕ ಸಾರ್ವಜನಿಕವಾಗಿ ಅವರನ್ನ ಕೊಂದ್ರೆ ಆವಾಗ ಇಡೀ ಜನರಲ್ಲಿ ಒಂದು ಸರ್ತಿ ಭಯದ ವಾತಾವರಣ ಹುಟ್ಟಿದ್ರೆ ಮತ್ತೆ ಮಥುರ ನನ್ನ ವಶದಲ್ಲಿರುತ್ತೆ. ಮಥುರೆ ಮಾತ್ರ ಅಲ್ಲ, ಅವನು ಸುಮಾರು ಕಂಸನ ಆಡಳಿತ ಈ ಕಡೆಯಿಂದ ಕೇಕಯ ದೇಶ, ಗಾಂಧಾರ ದೇಶ, ಅಂದ್ರೆ ಇವತ್ತಿನ ಪಾಕಿಸ್ತಾನ, ಪೂರ್ವ ಪಂಜಾಬು, ಅಫಘಾನಿಸ್ತಾನ, ಮೇಲಿನ ತುರ್ಕಿಸ್ತಾನ, ನಾವು ಹೇಳುವ ಐರೋಪ್ಯ ದೇಶಗಳ ಹೆಚ್ಚಿನ ಭಾಗಗಳೆಲ್ಲ ಕಂಸನ ವಶದಲ್ಲಿದ್ದವು. ಅಂದ್ರೆ ಮಥುರೆ ಅಂತ ಅನ್ನೋದು ಇವತ್ತಿನ ಆ ಡೆಲ್ಲಿಯ ಸಮೀಪದ ಆಗ್ರಾದ ಹತ್ತಿರದ ಭಾಗ. ಅಲ್ಲಿಂದ ಪಾಕಿಸ್ತಾನಕ್ಕಿಂತ ಮೇಲ್ಭಾಗದಲ್ಲಿರುವ ಸಮುದ್ರದ ಕಣಿವೆಗಳ ರಾಷ್ಟ್ರಗಳನ್ನೆಲ್ಲವನ್ನೂ ಕೂಡ ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದ. ಈ ಕಡೆಯಿಂದ ನರಕಾಸುರ ಇದ್ದ, ಅವನು ಪೌರ್ವಾತ್ಯ ದೇಶಗಳನ್ನೆಲ್ಲ ತನ್ನ ವಶದಲ್ಲಿ ಇಟ್ಕೊಂಡಿದ್ದ. ಕೆಳಭಾಗದಲ್ಲಿ ಜರಾಸಂಧ, ಅವನು ಮಗಧ ದೇಶದಿಂದ ಕೆಳಭಾಗದಲ್ಲಿ ಶ್ರೀಲಂಕಾ, ಆಸ್ಟ್ರೇಲಿಯಾ, ಆಫ್ರಿಕಾದಂತಹ ದೇಶಗಳ ಮೇಲಿನ ಹತೋಟಿ ಅವನ ಕೈಯಲ್ಲಿತ್ತು ಅಂತ ಗೊತ್ತಾಗುತ್ತೆ ನಮ್ಗೆ. ಆಫ್ರಿಕಾದಿಂದ ಕಾಲಯವನ ಬಂದ ಕಥೆ ಮಹಾಭಾರತದಲ್ಲಿ, ಭಾಗವತದಲ್ಲಿ ಉಲ್ಲೇಖ ಇದೆ. ಅವನು ಆಫ್ರಿಕಾದಿಂದ ಬಂದವ, ಅವನ ಸೈನ್ಯವು ಹಾಗೆ ಇತ್ತು ಅಂತ ಇವತ್ತಿನ ಆಫ್ರಿಕಾದ ಜನಾಂಗದ ವರ್ಣನೆಯನ್ನೇ ಯಥಾವತ್ತಾಗಿ ಅಲ್ಲಿ ಅವನು ವರ್ಣನೆ ಮಾಡುವಾಗ ಹೇಳಿದ ಹಾಗೆ ಕಾಣುತ್ತೆ. ಅಂದ್ರೆ ಈ ರೀತಿ ಸಮಗ್ರ ಭೂಮಂಡಲವನ್ನೇ ತಮ್ಮ ವಶದಲ್ಲಿ ಇಟ್ಕೊಳ್ಬೇಕು ಅಂತ ಮೂರು ಜನ ಪರಮ ಮಿತ್ರರು, ಕಂಸ, ನರಕ ಮತ್ತು ಜರಾಸಂಧ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ರು. ಅದರಲ್ಲಿ ಪ್ರಧಾನವಾಗಿ ತನ್ನ ತಂದೆ ತಾಯಿಗಳನ್ನು ವಶದಲ್ಲಿಟ್ಟುಕೊಂಡು ಆಟ ಆಡಿಸ್ತಾ ಇದ್ದಂತಹ ಕಂಸನ ನಿರ್ನಾಮಕ್ಕಾಗಿ ಮೊದಲು ಪ್ರಯತ್ನಿಸಿದ. ಆ ಪ್ರಯತ್ನದಲ್ಲಿ ಕಂಸನನ್ನ ಕೊಲ್ಲಿಕ್ಕೆ ಮೊದಲೇ ಸೀದಾ ಅವನು ಮಥುರೆಗೆ ಹೋಗಬಹುದಿತ್ತು. ಅವನು ಶಕಟಾಸುರನನ್ನ ಕೊಂದ, ತೃಣಾವರ್ತನನ್ನ ಕೊಂದ, ಕೇಶಿಯನ್ನ ಕೊಂದ, ಬಕನನ್ನ ಕೊಂದ, ಅರಿಷ್ಟನನ್ನ ಕೊಂದ, ಪ್ರಲಂಬನನ್ನ ಕೊಲ್ಲಿಸಿದ. ಹೀಗೆ ಅನೇಕ ರಾಕ್ಷಸರನ್ನ ತನ್ನ ಹತ್ರ ಬಂದ ಪ್ರತಿಯೊಂದು ಪೋಸ್ಟ್ ಅನ್ನು ಓಪನ್ ಮಾಡಿದ. ಪ್ರತ್ಯುತ್ತರ ಕೊಡದೆ ಅವನಿಗೆ ಭಯ ಹೆಚ್ಚಿಸಿದ. ಆ ಭಯವನ್ನ ಹೆಚ್ಚಿಸಿದ ಕ್ರಮದಲ್ಲಿಯೇ ಅವನನ್ನು ಅರ್ಧ ಅರ್ಧ ಕೊಲ್ತಾ ಬಂದಿದ್ದ. ಈಗ ಪೂರ್ಣವಾಗಿ ಸಾರ್ವಜನಿಕವಾಗಿಯೇ ಎಲ್ಲರ ಮುಂದೆ ಕಂಸನನ್ನು ಕೊಂದಾಗ ಜನರಲ್ಲಿ ಯದು ಕುಲ ಅನ್ನೋದು ಛಿದ್ರವಾಗಿ ಹೋಗಿತ್ತು ಕಂಸನ ಭಯದಿಂದ. ಮತ್ತೆ ಯದುಕುಲ ತಿಲಕ ಅಂತ ಅನ್ನಿಸುವ ಹೆಸರಿಗೆ ಅನ್ವರ್ಥವಾಗಿ ಯದುಕುಲದ ಕ್ಷತ್ರಿಯರನ್ನೆಲ್ಲ ಇತರ ಕರ್ಮಗಳಲ್ಲಿ ತೊಡಗಿದವರನ್ನ ಸ್ವಕರ್ಮದಲ್ಲಿ ತೊಡಗುವಂತೆ, ಸ್ವಧರ್ಮದಲ್ಲಿ ನೆಲೆಗೊಳ್ಳುವಂತೆ ಮಾಡುವಂತಹ ಕೆಲಸವನ್ನ ಮಾಡಿ ಕಂಸನ ಮುಕ್ತಾಯದಿಂದ ಒಂದು ಕ್ಷತ್ರ ಕುಲಕ್ಕೆ ಮತ್ತೆ ಜೀವ ಬಂತು.
ಹೀಗೆ ಧೇನುಕ ಮತ್ತು ಪೂತನಾದಿ ವಿನಾಶನಂ. ಧೇನುಕ ಅಂತನ್ನುವ ಒಬ್ಬ ಕತ್ತೆ ರೂಪದ ರಾಕ್ಷಸ, ಅವನು ಒಂದು ಇಡೀ ತಾಲವನ ಅನ್ನುವ ಜಾಗವನ್ನೇ, ಇವತ್ತಿಗೂ ನೀವು ಮಥುರೆಗೆ ಹೋದ್ರೆ ಅಲ್ಲಿ ಸುಮಾರು 10-12 ವನಗಳಿವೆ. ಭೇಲುವನ, ಚೂತವನ, ನಿಧಿವನ, ತಾಲವನ ಅಂತ ಎಲ್ಲ ಒಂದೊಂದು ಭಾಗ ಇದೆ. ಆ ಮರಗಳಿಂದ ಕೂಡಿಲ್ಲ, ಆದ್ರೆ ಆ ಜಾಗಗಳಿವೆ. ಅದರಲ್ಲಿ ಈ ಧೇನುಕಾಸುರ ಅನ್ನುವ ತಾಲವನದ ಪರಿಸರದಲ್ಲಿ ಹಸುಗಳಿಗೆ ಮೇಯ್ಲಿಕ್ ಬರ್ಲಿಕ್ ಬಿಡ್ತಿರ್ಲಿಲ್ಲ, ಉಳಿದವರಿಗೆ ತಮಗೆ ಬೇಕಿರುವ ಪದಾರ್ಥಗಳನ್ನ ಅಲ್ಲಿಂದ ತೆಗೆದುಕೊಳ್ಳಿಕ್ ಬಿಡ್ತಿರ್ಲಿಲ್ಲ. ಜೊತೆಗೆ ಆ ಕಡೆಯಿಂದ ಇನ್ನೊಂದು ದೇಶಕ್ಕೆ ಹೋಗುವ ದಾರಿಯಗೆ ಅವರು ತಡೆಯಾಗಿ ನಿಂತು ಅವರು ತುಂಬಾ ಸುತ್ತುವರೆದು ಹೋಗ್ಬೇಕಾದ ಸ್ಥಿತಿ ಇತ್ತು. ಅಂತಹ ಸ್ಥಿತಿಯನ್ನ ಪರಿಹರಿಸ್ಲಿಕ್ಕೋಸ್ಕರ ಕೃಷ್ಣ ಧೇನುಕನನ್ನು ಸಂಹರಿಸಿದ. ಪೂತನೆಯದ ಕಥೆಯಂತೂ ಗೊತ್ತಿದೆ. ಅವಳೇ ಹತ್ತಾರು ಸಾವಿರ ಮಕ್ಕಳ ಸಾಮೂಹಿಕ ಹತ್ಯೆಗೆ ಕಾರಣಳಾದವಳು. ಅವಳನ್ನು ಕೂಡ ವಿನಾಶನಂ ಕೊಂದ. ಹಂಸಕೇಶಿ ನಿಸೂದನಂ. ಈ ನಿಸೂದನ ಅನ್ನುವ ಶಬ್ದ, ಸೂದನ ಅಂದ್ರೆ ಕೊಲ್ಲುವುದು, ನಿಸೂದನ ಅಂದ್ರೆ ಮತ್ತೆ ಅವರು ತಲೆ ಎತ್ತದಂತೆ ಅವರನ್ನ ಕೊಂದ. ಹಕ್ಕಿಯ ರೂಪದಲ್ಲಿ ಬಂದಂತಹ ಒಬ್ಬ ರಾಕ್ಷಸನನ್ನ ಕೊಂದ. ಕೇಶಿ ಅಂತ ಒಬ್ಬ ಕುದುರೆ ರೂಪದಲ್ಲಿ ಬಂದ. ಕುದುರೆ ರೂಪದಲ್ಲಿ ಬಂದ ಅಂದ್ರೆ ಕುದುರೆ ಅವನ ಕ್ಷತ್ರಿಯ ಗುಣ ಅದು, ಕುದುರೆ ಸವಾರಿ ಅಂತ ಅನ್ನೋದು. ಹಾಗಾಗಿ ಆ ಕುದುರೆ ಸವಾರಿ ಮಾಡುವಂತಹ ಕೃಷ್ಣನ ಆಸಕ್ತಿಯನ್ನ ಗಮನಿಸಿ ಅವನನ್ನು ಕೊಲ್ಬೇಕು ಅಂತ ಪ್ರಯತ್ನಿಸಿ ಕುದುರೆ ರೂಪದಿಂದ ಬಂದ ಕೇಶಿ ಎನ್ನುವ ರಕ್ಕಸನನ್ನ ಕೃಷ್ಣ ಸಂಹರಿಸಿದ. ಅಂದ್ರೆ ಪ್ರತಿಯೊಂದು ಕೃಷ್ಣನ ಆಸಕ್ತಿಯನ್ನು ಗಮನಿಸಿಯೇ ರಾಕ್ಷಸರು ಬಂದ. ನೀವು ಸುಮ್ಮನೆ ಒಂದ್ಸತಿ ಇಡೀ ಕಥೆಯನ್ನ ಕೃಷ್ಣ ಹುಟ್ಟಿದಾಗಿನಿಂದ ಹಿಡಿದು ಅವನು ಮೇಲ್ಮೈಗೆ ಬರುವ ತನಕದ ಕ್ರಮ ಗಮನಿಸಬೇಕು. ಮಗು ಆಗಿದ್ದಾಗ ಅದಕ್ಕೆ ಎದೆ ಹಾಲು ಇಷ್ಟ, ಹಾಗಾಗಿ ಪೂತನೆ ರೂಪದಲ್ಲಿ ಬಂದ್ಲು. ಆಮೇಲೆ ಮಗುವಿಗೆ ಆಟ ಅಂದ್ರೆ ಇಷ್ಟ, ಆಟದ ಬಂಡಿಯಾಗಿ ಶಕಟಾಸುರ ಬಂದ. ಆಮೇಲೆ ಮಕ್ಕಳಿಗೆ ಹೊರಗೆ ಹೋಗುದು, ತೋಟಕ್ಕೆ ಹೋಗುದು, ಉದ್ಯಾನಕ್ಕೆ ಹೋಗುದು, ಯಾರಾದ್ರೂ ಹೊರಗೆ ಹೋಗ್ತಾರೆ ಅಂದ್ರೆ ಅವ್ರ ಜೊತೆಗೆ ಹೋಗುದು ಅಂದ್ರೆ ಇಷ್ಟ. ಹಾಗಾಗಿ ಉದ್ಯಾನವನಕ್ಕೆ ಕರ್ಕೊಂಡು ಹೋದಾಗ ಅಲ್ಲಿ ತೃಣಾವರ್ತ ಗಾಳಿ ರೂಪದಲ್ಲಿ ಬಂದು ಆ ಮಗುವನ್ನು ಎತ್ತಿಕೊಂಡು ಹೋದ. ನಾನೆಲ್ಲ ಹೇಳಲ್ಲ. ಹೀಗೆ ಪ್ರತಿಯೊಂದನ್ನು ಗಮನಿಸಿದ್ರೆ ನೀವು ಅವನು ಯಾವ ಯಾವ ಏಜಿಗೆ ಯಾವ ಯಾವ ರೀತಿಯ ವಸ್ತುಗಳನ್ನು ಇಷ್ಟಪಡ್ತಿದ್ದ, ನಮ್ಮನ್ನು ಕೂಡ ಇದೇ ರೀತಿ ಶತ್ರುಗಳು ಮಣಿಸುವುದು ಅಥವಾ ನಮ್ಮ ವಿರೋಧಿಗಳು ನಮ್ಮನ್ನು ಹಣಿಯುವುದು. ನಾವು ಯಾವುದ್ರಲ್ಲಿ ತುಂಬಾ ಮೈಮರಿತೇವೆ ಅಂತಹದ್ರಲ್ಲಿ ನಮ್ಮನ್ನ ಸೆಳೆಯುವುದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಯಾರಿಗೆ ದುಡ್ಡು ಇಷ್ಟ ಅಂದ್ರೆ ದುಡ್ಡು ಕೊಡ್ತಾರೆ, ರೂಪ ಇಷ್ಟ ಅಂದ್ರೆ ರೂಪದ ಮೂಲಕ ಎಳೀತಾರೆ. ಅವರಿಗೆ ಏನೇನು ಅವರವರ ವೀಕ್ನೆಸ್ಗಳನ್ನ ಇಟ್ಟುಕೊಂಡೇ ಶತ್ರುಗಳು ಅವರನ್ನು ಮಣಿಸ್ತಾರೆ ಅನ್ನೋದನ್ನ ಕೃಷ್ಣ ಹೇಗೆ ಎದುರಿಸಬೇಕು ಅನ್ನೋದನ್ನ ತೋರಿಸಿದ ಅನ್ನುವ ವಿಷಯವನ್ನ ಇಲ್ಲಿ ಒಂದೊಂದೇ ರಾಕ್ಷಸರ ಸಂಹಾರದ ರೂಪದಲ್ಲಿ, ಹಂಸ ಅಂತ ಒಬ್ಬ ರಾಕ್ಷಸ ಇದ್ದ, ಹಂಸ ಡಿಭಿಕ ಅಂತ ಅಣ್ಣ ತಮ್ಮಂದ್ರು, ಸಾಲ್ವ ದೇಶದ ರಾಜನ ಮಕ್ಕಳು. ಅವರಿಬ್ರು ಕೂಡ ಬಹಳ ಉಪದ್ರವ ಮಾಡಿದವರು. ಹಾಗೆ ಹಂಸನನ್ನು ಕೇಶಿಯನ್ನು ಸಂಹಾರ ಮಾಡಿದ. ದಮಘೋಷ ಸೂನು ವಿದಾರಣಂ, ದಮಘೋಷ ಅಂತ ಚೇದಿ ದೇಶದ ರಾಜನ ಹೆಸರು. ಅವನ ಮಗ ಶಿಶುಪಾಲ. ಈ ಶಿಶುಪಾಲ ಕೃಷ್ಣನನ್ನ ಬಹಳ ತೀವ್ರವಾಗಿ ವಿರೋಧಿಸ್ತಾ ಇದ್ದ. ಜರಾಸಂಧನ ಪಾಳಯದಲ್ಲಿ ಕಂಡು ಅವನ ಔರಸ ಪುತ್ರ ಅಂತಾನೆ ಗುರುತಿಸಲ್ಪಟ್ಟವ. ಅಂತಹ ದಮಘೋಷನ ಸೂನು, ಸೂನು ಅಂದ್ರೆ ಮಗ ಅಂತ ಅರ್ಥ. ಅವನನ್ನು ವಿದಾರಣಂ, ಅವನ ತಲೆ ಕತ್ತರಿಸಿದ. ಏನೇನೋ ಕಥೆಗಳಿವೆ, ಅದು ಮೂಲ ಕಥೆ ಅಲ್ಲ. ಆದ್ರೆ ಅದು ಜಾನಪದೀಯವಾಗಿ ಉಳಿದ ಆನಂತರ ಬಂದ ಕೆಲವು ಯಕ್ಷಗಾನದ ಪ್ರಸಂಗದಿಂದಲೋ ಅಥವಾ ನಾಟಕದ ಸ್ವರೂಪದಿಂದಲೋ ಕಾಣಿಸಿಕೊಳ್ಳುತ್ತೆ. ಅವನು ಹುಟ್ಟಿದಾಗ ಅವನಿಗೆ ವಿಚಿತ್ರವಾದ ಕಣ್ಣು ಮೂಗು ಬಾಯಿ ಇತ್ತು. ಆಗ ಯಾರ ಕೈಯಲ್ಲಿ ಈ ಮಗುವಿನ ವಿಚಿತ್ರ ಕೈಗಳು ವಿಚಿತ್ರ ಕಣ್ಣು ಅನ್ನೋದು ದೂರವಾಗುತ್ತೋ ಅವನೇ ಈ ಮಗುವಿನ ಸಾವಿಗೆ ಕಾರಣ ಅಂತ ಹೇಳ್ತಾರೆ. ಆಗ ಎಲ್ಲರೂ ಎತ್ತಿಕೊಂಡ ಹಾಗೆ ಕೃಷ್ಣನು ಎತ್ತಿಕೊಳ್ತಾನೆ. ಅವಳು ಯಾರು ಅಲ್ಲ, ಮತ್ತೆ ಕೃಷ್ಣನ ತಾಯಿಯ ತಂಗಿಯೇ. ಎತ್ತಿಕೊಂಡಾಗ ಮಗುವಿನ ರೂಪ ಸಹಜ ಸ್ಥಿತಿಗೆ ಬರುತ್ತೆ. ಆಗ ಅವಳು ತಾಯಿ ತುಂಬಾ ಬೇಸರದಿಂದ ಕೇಳಿಕೊಳ್ತಾಳೆ, ನನ್ನ ಮಗುವನ್ನ ನೀನೇ ಉಳಿಸ್ಬೇಕು, ಕೊಲ್ಬೇಡ ಅಂತ. ಕೃಷ್ಣ ಹೇಳ್ತಾನೆ, ಇಲ್ಲ, ನಾನು 100 ತಪ್ಪಾಗುವ ತನಕ ಕಾಯ್ತೇನೆ ಅಂತ. ಇದೆಲ್ಲ ಕಥೆ ಇರುವಂತದ್ದು. ಇವತ್ತಿಗೂ ಉತ್ತರ ಭಾರತದ ಪಾಠದಲ್ಲಿ ಇದಿದೆ, ದಾಕ್ಷಿಣಾತ್ಯ ಪಾಠದಲ್ಲಿ ಇಲ್ಲ. ಅಂದ್ರೆ ಸಂಸ್ಕೃತದಲ್ಲೂ ಈ ಕಥೆ ಸೇರ್ಕೊಂಡ್ಬಿಟ್ಟಿದೆ, ಶ್ಲೋಕ ರೂಪವಾಗಿ ಸೇರ್ಕೊಂಡ್ಬಿಟ್ಟಿದೆ. ಆದ್ರೆ ಸ್ವಲ್ಪ ಆಲೋಚನೆ ಮಾಡಿದ್ರೆ ಇಲ್ಲಿರುವ ಸಂಗತಿ ಅಂದ್ರೆ, ನಾವು ಆ ಕಥೆಗೆ ಅಲ್ಲಿ ಮಾತ್ರ ಯೋಚನೆ ಮಾಡ್ತೀವಿ. ಇಡೀ ಕಥೆ ಯಾವಾಗ್ಲೂ ಒಂದು ಕಥೆಯನ್ನು ನೋಡುವಾಗ ಸಮಗ್ರ ದೃಷ್ಟಿಯಿಂದ ನೋಡಿದ್ರೆ ಅದರಲ್ಲಿರುವ ಲೋಪದೋಷಗಳು ಗೊತ್ತಾಗುತ್ತೆ. ಶಿಶುಪಾಲನ ಸಾವನ್ನ ಕೃಷ್ಣನ ಕೈಯಲ್ಲಿದೆ ಅಂತ ತಿಳಿದು ತಾಯಿ ಕೇಳ್ಕೊಂಡು 100 ತಪ್ಪಾಗುವ ತನಕ ಕಾದ್ಲು ಅನ್ನೋದು ಒಂದು ಕಥೆ. ಆದ್ರೆ ಇದನ್ನು ಯೋಚಿಸಿ ಇಡೀ ಮಹಾಭಾರತದ ಕಥೆಯನ್ನು ಗಮನಿಸಿದ್ರೆ ಕೃಷ್ಣ ಯಾವಾಗ್ಲೂ ಯುಧಿಷ್ಠಿರನಿಗೆ ನಮಸ್ಕಾರ ಮಾಡ್ತಾನೆ, ಆದ್ರೆ ಅರ್ಜುನನಿಂದ ನಮಸ್ಕಾರ ಮಾಡಿಸಿಕೊಳ್ತಾನೆ. ಆದ್ರಿಂದಾಗಿ ಕೃಷ್ಣನಿಗಿಂತ ಯುಧಿಷ್ಠಿರ ದೊಡ್ಡವನು ಅಂತ ಗೊತ್ತಾಗತ್ತೆ. ಅಲ್ಲರಿ, ಯುಧಿಷ್ಠಿರನಿಗೂ ಈ ಕಥೆಗೂ ಏನ್ರಿ ಸಂಬಂಧ ಅಂತ ನೀವು ಕೇಳ್ಬೋದು. ಯುಧಿಷ್ಠಿರನಿಗೆ ಅವನು ವಯಸ್ಸಿಗೆ ಬಂದಾಗ ಅವನಿಗೆ ಒಂದು ಹೆಣ್ಣು ಕೊಟ್ಟವ ಶಿಶುಪಾಲ, ದೇವಕಿ ಅಂತ ಅವಳ ಹೆಸರು. ಅದು ಮಹಾಭಾರತದಲ್ಲೇ ಬರುತ್ತೆ. ದೇವಕಿಗೆ ಸುಹೋತ್ರ ಅನ್ನುವ ಮಗ ಹುಟ್ಟುತ್ತಾನೆ ಯುಧಿಷ್ಠಿರನಿಗೆ. ಆ ಮಗಳನ್ನ ಕೊಟ್ಟಂತಹ ಶಿಶುಪಾಲ ಮಾವ.
ಯುಧಿಷ್ಠಿರನಿಗೆ ಮಾವ. ಮಾವನಾಗಬೇಕಾದ ಶಿಶುಪಾಲ ಯುಧಿಷ್ಠಿರನಿಗಿಂತ ಬಹಳ ಮೊದಲೇ ಹುಟ್ಟಿರ್ತಾನೆ. ಹಾಗಾಗಿ ಯುಧಿಷ್ಠಿರನಿಗಿಂತ ದೊಡ್ಡವನಾದ ಶಿಶುಪಾಲ ಹುಟ್ಟುವಾಗ ಕೃಷ್ಣ ಇನ್ನು ಹುಟ್ಟೇ ಇರಲಿಲ್ಲ. ಹಾಗಾಗಿ ಈ ಕಥೆ ಆಮೇಲೆ ಸೇರಿಕೊಂಡದ್ದು ಅನ್ನೋದು ಅಷ್ಟು ಸ್ಪಷ್ಟ. ಅದಕ್ಕೋಸ್ಕರ ಹೇಳಿದ್ದು, ಈ ಸಮಗ್ರ ಕಥೆಯನ್ನು ಗಮನಿಸಿದಾಗ ನಮಗೆ ಈ ಚಿತ್ರಣಗಳೆಲ್ಲ ಸ್ಪಷ್ಟ ಆಗುತ್ತೆ ಅಂತ. ಹಾಗಾಗಿ ದಮಘೋಷ ಸೂನು ವಿದಾರಣಂ, ಅವನನ್ನು ಕೊಂದದ್ದು ಹೌದು, ಕೃಷ್ಣ ಕೊಂದದ್ದು ಹೌದು, ಈ ಎಲ್ಲ ಕಥೆಯೂ ಇದೆ. ಆ ಕಥೆಗೆ ಪೂರಕವಾದ ಹಿಂದಿನ ಒಂದು 100 ತಪ್ಪುಗಳ ಕಥೆ ಇದೆಯಲ್ವಾ, ಇದು ಒಬ್ಬ ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಇಷ್ಟು ದ್ವೇಷ ಮಾಡುವವನು, ಅವನ ಒಂದು ಏನಿಲ್ಲ ಅಂದ್ರೂ ಈ ಪ್ರಸಂಗ ನಡೆಯುವಾಗ, ಅಂದ್ರೆ ಈ ರಾಜಸೂಯ ಯಾಗ ನಡೆಯುವಾಗ ಕೃಷ್ಣನಿಗೆ ಸುಮಾರು 50-55 ವರ್ಷ ಆಗಿದೆ, 54-55 ವರ್ಷ ಆಗಿದೆ. ಯುಧಿಷ್ಠಿರನಿಗೆ 56 ವರ್ಷ ಆಗಿದೆ ಅಥವಾ 57 ವರ್ಷ ಆಗಿದೆ. ಇನ್ನೂ 2 ವರ್ಷ ಎಕ್ಸ್ಟ್ರಾ ಹೇಳ್ಬೋದು, ಯಾಕೆಂದ್ರೆ ಯುದ್ಧ ಆಗುವಾಗ 71 ವರ್ಷ, 13 ವರ್ಷ ಹಿಂದಕ್ಕೆ ಬಂದ್ರೆ ಸುಮಾರು 58-59 ವರ್ಷ. ಆ 58-59 ವರ್ಷದ ಯುಧಿಷ್ಠಿರನಿಗೆ ಮಾವ ಅವನು ಇನ್ನೊಂದು 10 ವರ್ಷ 15 ವರ್ಷ ಹೆಚ್ಚಿನವನೇ ಆಗಿರ್ಬೇಕು ಮಗಳನ್ನು ಕೊಡ್ಬೇಕು ಅಂದ್ರೆ. ಅಂದ್ರೆ ಸುಮಾರು ಅವನಿಗೊಂದು 75 ವರ್ಷ ಆಗಿದೆ ಶಿಶುಪಾಲನಿಗೆ. ಅಂತಹ, ನಾನು ಕಮ್ಮಿ ಹೇಳ್ತಾ ಇದ್ದೇನೆ, ತುಂಬಾ ಕಡಿಮೆ ಮಾಡ್ಕೊಂಡು ಹೇಳ್ತಾ ಇದ್ದೇನೆ, 80 ದಾಟಿ ಇರುತ್ತೆ ಅವನಿಗೆ. ಅಂತಹ ಶಿಶುಪಾಲ ಸಭೆಯಲ್ಲಿ ಆ ವೇದಿಕೆಗೆ ಬರುವ ತನಕ ಅವನ ಇಡೀ ಜೀವನದಲ್ಲಿ 100 ತಪ್ಪಾಗಿರುತ್ತಾ, ಅನ್ಯಾಯಗಳು 100 ಆಗಿರುತ್ತಾ? ನಾವು ದಿನಕ್ಕೆನೆ ಆ 100 ತಪ್ಪುಗಳನ್ನ ಮಾಡುವ ಸಾಧ್ಯತೆಗಳಿರ್ತವೆ. ಅಂತಹದ್ರಲ್ಲಿ ಈ ಲೆಕ್ಕಾಚಾರ ಎಲ್ಲ ಕೇವಲ ಒಂದು ಕಥೆಯಾಗಿ ಬರ್ಬೇಕಷ್ಟೇ ಹೊರತು ನಿಜವಾದ ನಡೆಯಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಸ ಮಧ್ಯ ಲಸನ್ಮಹಾಮಣಿ ಕೌಸ್ತುಭಾದಿ ವಿರಾಜಿತಂ. ತುಂಬಾ ಸುಂದರವಾದ ಮತ್ತೊಂದು ವರ್ಣನೆಯನ್ನು ಮಾಡ್ತಾರೆ. ಅಂಸ ಅಂದ್ರೆ ಹೆಗಲು, ಹೆಗಲ ಎರಡು ಹೆಗಲುಗಳ ನಡುವೆ ಮಧ್ಯದಲ್ಲಿ, ಅಂಶಗಳ ಮಧ್ಯದಲ್ಲಿ ಲಸತ್ ಹೊಳೆಯುತ್ತಿರುವ ಮಹಾಮಣಿ, ಅತ್ಯಂತ ಸುಂದರವಾದ ದೊಡ್ಡದಾದ ಕೌಸ್ತುಭ ಅನ್ನುವ ಹೆಸರಿನ ಮಣಿಯಿಂದ ಕೂಡಿದೆ. ಅದಕ್ಕೆ ಕಂಠಿ ಅಂತ ಕರೀತಾರೆ. ಕುತ್ತಿಗೆಗೆ ತಾಗುವಂತೆ ಇರುವ ಹಾರಕ್ಕೆ ಕಂಠಿ ಅಂತ ಕರೀತಾರೆ. ಕುತ್ತಿಗೆಯನ್ನ ದಾಟಿ ಅದು ಕೆಳಕ್ಕೆ ಇಳಿದ್ರೆ ಅದು ಆಮೇಲೆ ಹಾರ ಆಗುತ್ತೆ. ನಾವು ನೆಕ್ಲೆಸ್ ಅಂತ ಶಬ್ದ ಬಳಸುವುದು ಕುತ್ತಿಗೆಗೆ ತಾಗುವಂತದ್ದನ್ನೇ. ಆ ನಂತರ ಬಳಸುವ ಅದಕ್ಕಿಂತ ಹೆಚ್ಚಿನದನ್ನು ಮುಂದೆ ಹಾರ ಅಂತ ಬಳಸ್ತಾರೆ. ಹಾಗೆ ಕೌಸ್ತುಭಾದಿ ಅಂತನ್ನೋದು ಕುತ್ತಿಗೆಗೆ ತಾಗಿ ಇರುವಂತಹ ಒಂದು ಆಭರಣ. ಕೃಷ್ಣ ಅಂತಹ ಒಂದು ಸುಂದರವಾದ ಆಭರಣವನ್ನು ಧರಿಸಿದ್ದಾನೆ. ಹಿಂಸಕಾಸುರ, ಯಾರು ಸಮಾಜಕ್ಕೆ ಹಿಂಸೆ ಮಾಡ್ತಾ ಇದ್ರೋ, ಯಾರು ಪರಪೀಡಕರಾದ ರಕ್ಕಸರಿದ್ರೋ ಅಂತಹ ಹಿಂಸಕ ಅಸುರರ ಸಮೂಹವನ್ನೇ ಭೇದಕ, ಸುಲಭವಾಗಿ ಭೇದ ಅಂದ್ರೆ ನಾಶ ಮಾಡಿದವನು. ಭೇದಕ ಅಂದ್ರೆ ಸುಲಭವಾಗಿ ಲೀಲೆಯಿಂದ ಮಾಡಿದವನು, ಕುತ್ಸಿತ ಅಂತ. ಅದು ಅವನಿಗೆ ಕಷ್ಟವೇ ಆಗ್ಲಿಲ್ಲ ಆ ಕೆಲಸ ಮಾಡುವಾಗ. ಅಂತಹ ದುಷ್ಟರ ಸಂಹಾರ ಮಾಡಿದ ಕೃಷ್ಣನ ಸಾಮರ್ಥ್ಯವನ್ನ ನೆನೆದು ಅದೇ ಸ್ವರೂಪದ, ಅವರಿಬ್ಬರಿಗೆ ಭೇದ ಇಲ್ಲ ಅಂತ ಹೇಳಿಕ್ಕೋಸ್ಕರ ಅದೇ ರೀತಿಯ ಸಾಮರ್ಥ್ಯವನ್ನ ಹೊಂದಿದ ದಶರಥನ ಮಗನಾದ ರಾಮಚಂದ್ರನನ್ನು ಕೂಡ ನಾನು ಪ್ರಣಮಾಮಿ ಅಂತ ಈ ಪದ್ಯದಲ್ಲಿ ನಿರೂಪಣೆಗೊಂಡಿದೆ. ಮತ್ತೆ ಇನ್ನೂ ಎರಡು ಪದ್ಯಗಳಿವೆ. ಇದು ಕೂಡ ಹೀಗೆ ಮುಂದೆ ಇಂತಹ ಅನೇಕ ಕಥೆಗಳನ್ನ ಜೊತೆಯಾಗಿಟ್ಟುಕೊಂಡ ಸ್ತುತಿಯಾಗಿ ನಾರಾಯಣ ಪಂಡಿತಾಚಾರ್ಯರು ಈ ದಾಶರಥ್ಯಷ್ಟಕವನ್ನ ರಚಿಸಿದ್ದಾರೆ. ಇನ್ನೆರಡು ಉಳಿದ ಪದ್ಯಗಳನ್ನು ಮತ್ತೆ ಮುಂದಿನ ಚಿಂತನೆಯಲ್ಲಿ ಗಮನಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣ ಅರ್ಪಣಮಸ್ತು.